ಹಲೋ
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್, ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್,
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಆಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್,
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್, ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್.
ನಾನು ಮಾತಾಡ್ತೀನಿ ಹೇಳ್ಬಿಟ್ಟು ಸರ್.
ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
Okay okay.
Okay sir, okay.
ಹೈದರಾಬಾದಲ್ಲಿ ಅಕ್ಬರು, ನಾಸೀರ್, ಸದಾ ಮೂವರು ಅಂತಮ್ಮಂದ್ರು ನನ್ನ ಹತ್ರ ನಂಬಿಸಿ ಯಾವುದೋ ಕಂಪನಿಗೆ ಆರ್ಡರ್ ಇದೆ ಅಂತೇಳಿ ಒಂದು ಒಂಬತ್ತು ಗಾಡಿ ಜೋಳ ತಗೊಂತಾರೆ. ಬಾಡಿ ತಗೊಂಡ್ಬಿಟ್ಟು ಎಲ್ಲ ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ಒಬ್ಬನ ಎಸ್ಕೇಪ್ ಮಾಡ್ತಾರೆ. ನಾಸೀರ್ ಅನ್ನೋನ ದುಡ್ಡು ಇಟ್ಬಿಟ್ಟು ಅವರು ಸುಮಾರು ಒಂದ್ ಎರಡು ಕೆಜಿ ಬಂಗಾರ ತಗೊಂತಾರೆ. ತಗೊಂಡು ಒಂದ್ ಕಡೆ ಅವನ್ನ ಬಚ್ಚಿಟ್ಬಿಡ್ತಾರೆ. ಬಚ್ಚಿಟ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಎಷ್ಟು ಸರ್ತಿ ಫೋನ್ ಮಾಡಿದ್ರು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾರೆ. ಒಂದು ಫೋನ್ ಹೆಂಡತಿ ಎತ್ಕೊಂತಾರೆ. ಅವ್ರ ಹೆಂಡತಿ ನಮ್ಮನ್ನೇ ಬೈತಾರೆ, ನೀಗೆ ಗುದ್ದಲ ದಮ್ಮುಂಟೆ మా ಯಜಮಾನಿ ಕಟ್ಕೋ ಅಂತ ಚಾಲೆಂಜು ಮಾಡ್ತಾರೆ. ಆ ತರ ಮಾಡ್ತಾರೆ. ಮತ್ತೆ ಅವರು ನಮ್ಮ ನಮ್ಮ ತಮ್ಮನ್ ಕರ್ಕೊಂಡು ಹೋಗಿದೆ ಸರ್ ಒಂದ್ಸರ್ತಿ. ತಮ್ಮನ ಅವರು ಪೊಲೀಸ್ ಅಕ್ಕ ಇದಾರೆ ಒಬ್ರು, ಅವರು ಜೋಳ ವ್ಯಾಪಾರನೇ. ಅವ್ರ ಮಗ ಏನೋ ಜೈಲಲ್ಲಿ ಇದ್ರಂತೆ ಮೂರು ವರ್ಷ. ನಾನ್ ಜೈಲಲ್ಲಿ ಇದ್ದೇನೆ, ಮರ್ಡರ್ ಮಾಡಕ್ ರೆಡಿ ಇದ್ದೇನೆ ಅಂತ ಹೇಳ್ಬಿಟ್ಟು ಅವನ್ನ ನಮ್ಮ ತಮ್ಮನ ಹೊಡೆದ್ ಬಿಡ್ತಾನೆ ಸರ್. ಅವನು ಅವನ ಹೆಸರು ಅದೇನೋ ಇದೆ ಸರ್, ಅವ್ರ ಹೆಸರು ಜ್ಞಾಪಕ ಬರ್ತಾ ಇಲ್ಲ. ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆ ಯಾಕೆ ಹೊಡೆದಿದ್ದು ಅಂದಿದ್ದ ತಕ್ಷಣ ತಪ್ಪಾಯ್ತು ಅಂತ ಹೇಳ್ಸ್ತಾರೆ. ಮತ್ತೆ ಸೆಟಲ್ಮೆಂಟ್ಗೂ ಕರೀತಾರೆ ಸರ್. ಮೂರ್ ಜನ ಅಕ್ಕಂದ್ರು ಸೆಟಲ್ಮೆಂಟ್ ಮಾಡ್ತೀವಿ ಬರ್ರಿ ಮನೆಗೆ ಅಂತ ಕರೆಸ್ತಾರೆ. ಅದು ಏನು ಹಣ ಒಂದ್ ಹತ್ತು ರೂಪಾಯಿ ಕಮ್ಮಿ ಹಾಕೋಣ, ನಮ್ಗೂ ಲಾಸ್ ಆಗಿದೆ, ಆಯ್ತಮ್ಮ ಅಷ್ಟೇ ತಕೊಳ್ಳಿ, ನಾನು ತೊಂಬತ್ತು ರೂಪಾಯಿ ಕೊಟ್ಟಿದ್ದೆ ಎಂಬತ್ತು ಹಾಕೋಣ ಅಂತ ಹೇಳ್ತಾರೆ. ಎಲ್ಲ ಯಾರೋ ಎಷ್ಟೇ ದುಡ್ಡು ಬರೀಬೇಕು ಅಂತ ಸ್ಲಿಪ್ ಹಾಕೊಡ್ತಾರೆ. ಸ್ಲಿಪ್ ಅವ್ರು ಬರ್ದು ಕೊಟ್ಟಿರೋದು ಮನೆಯಲ್ಲೇ ಇದೆ. ಅಮ್ಮ ಸ್ಲಿಪ್ ಒಂದು ಎತ್ಕಮ್ಮ, ಆ ಅದು ಹಣ ತೊಂಬತ್ತು ರೂಪಾಯಿ ಬೇಡ, ನಮ್ಗೆ ಎಂಬತ್ತು ರೂಪಾಯಿ ಹಾಕೊಡು ಅಂತಾರೆ. ಸರ್ ಅಮ್ಮ ಆಯ್ತು ಎಂಬತ್ತು ರೂಪಾಯಿ ಮಾಡಿ ನನ್ ದುಡ್ಡು ಕೊಡ್ರಿ ಅಂತ ಹೇಳ್ತಾರೆ. ಮಾತಾಡ್ತಾ ಇರ್ತೀವಿ ಮೂರ್ ಜನ ಅಕ್ಕಂದ್ರ ಹತ್ರ ಮನೆಯಲ್ಲಿ. ಆವಾಗ ಮೂರ್ ಜನ ಹೆಂಡತಿಯರ್ ಅಕ್ಬರು, ನಾಸೀರ್, ಸದಾಮ್ ಹೆಂಡತಿಯರ್ ಏನ್ ಮಾಡ್ತಾರೆ, ಮನೆ ಆವಾಗ ಹೋಗಿ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ತರ ಮತ್ತೆ ಮನೆ ಹತ್ರ ಬಂದು ಹರಾಸ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ. ನಮ್ಗೆ ಇಲ್ಲಿ ನಾವು ಸೆಟಲ್ಮೆಂಟ್ ಅಂತ ಕರೆದಿದ್ದು ಮಾತಾಡ್ತಾ ಇದೀವಿ ಇನ್ನು ಮನೆಯಲ್ಲಿ. ಅವಾಗ ಇವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ಪೊಲೀಸ್ ಅವರಿಂದ ಫೋನ್ ಮಾಡ್ತಾರೆ. ಪೊಲೀಸ್ ಅವ್ರು ಫೋನ್ ಮಾಡ್ತಾರೆ, ಮತ್ತೆ ನಿಮ್ಮ ಹತ್ರ ಕಂಪ್ಲೇಂಟ್ ಬಂದಿದೆ ಮೇಲೆ ಕೇಸು, ಸ್ಟೇಷನ್ ಹತ್ರ ಬನ್ನಿ ಅಂತಾರೆ. ಮತ್ತೆ ನಾವು ಎದ್ದು ಬಿದ್ದು ಸ್ಟೇಷನ್ ಹತ್ರ ಹೋಗ್ತೀವಿ ಸರ್. ಆವಾಗ ಸ್ಟೇಷನಲ್ಲಿ ಹೋಗಿ ಎಫ್ ಆರ್ಗೆ ದುಡ್ಡು ಕೊಡ್ತಿದ್ದಾರೆ ಸರ್. ಒಂದು ಐದು ಲಕ್ಷ ಕೊಟ್ಟಿದ್ದಾರೆ. ಎಲ್ಲ ನಂದೇ ದುಡ್ಡು ಸರ್. ಪೊಲೀಸ್ ನಮ್ಮ sub inspector sir Jagadish Reddy ಅವರು, ಅವರಿಗೆ ಲಾಕ್ಲ ಇస్తాను నీకు ಈ దీన్ని నూట్లు చెయ్యి ಅಂತಾರೆ. ನನ್ ದುಡ್ಡು ಸರ್. ಜಗದೀಶ್ ರೆಡ್ಡಿ ಅವರು ಅವರು ಆನೆಸ್ಟ್ ಸರ್. ಅವರು ಏನ್ ಹೇಳ್ತಾರೆ, ನಮ್ಮ ನನ್ನ ಕರ್ನಾಟಕ ಯೂನಿಫಾರ್ಮ್ ಅನ್ನ ನೀನು ಪರ್ಚೇಸ್ ಮಾಡಕ್ ಕೋಟಿಗಳು ಕೊಟ್ರು ಪರ್ಚೇಸ್ ಮಾಡಕ್ಕಾಗಲ್ಲ ಅಂತ ಚಾಲೆಂಜ್ ಮಾಡ್ತಾರೆ ಸರ್. ಅವರು ಅವರು ಆನೆಸ್ಟ್ ಇದ್ದಾರೆ ಸರ್. ನಮ್ಮ ಕೇಸಲ್ಲಿ ಪಾಪ ತುಂಬಾ ಕಷ್ಟ ಬಿದ್ದಿದ್ದಾರೆ ಸರ್. ನಮ್ಮ ಜೊತೆಯಲ್ಲಿ ಬಂದು ನಮ್ಮ ಅಣ್ಣ ತರ ಸಹಾಯ ಮಾಡಿದ್ದಾರೆ ಸರ್ ಅವರು. Jagadish Reddy sir sub inspector ಅವ್ರನ್ನ ಲ್ಯಾಕಲ್ಲಿ ಕೊಡ್ತೀವಿ ನಿಮ್ಗೆ, ನಮ್ಗೆ ಸಹಾಯ ಮಾಡಿ ಈ ಕೇಸಲ್ಲಿ ಅಂತೇಳಿ ನನ್ ದುಡ್ಡು ಇವರು ಲ್ಯಾಕಲ್ಲಿ ಕೊಟ್ಟು ಇವ್ರನ್ನ ಪರ್ಚೇಸ್ ಮಾಡಕ್ಕೆ ನೋಡ್ತಾರೆ ಸರ್. ಅವರು ಕಿವಿ ಕೊಡ್ಲಿಲ್ಲ ಸರ್. ಮತ್ತೆ ನಮ್ಮ ಗುಡಿಬಂಡೆ ಕೋರ್ಟ್ಗೆ ಹೋಗ್ತದೆ ಸರ್ ಕೇಸು. ಪಿ ಪಿ ಅವ್ರನ್ನ ಪರ್ಚೇಸ್ ಮಾಡಕ್ಕೆ ನೋಡ್ತಾಳೆ ಸರ್ ಅವರು. ಪೊಲೀಸ್ ಅವರು ಪೊಲೀಸ್ ಲಾ ಪೊಲೀಸ್ಗೆ ಅನ್ಲಾಯಕ್ ಸರ್ ಅವಳು, ಅವ್ರ ಅಕ್ಕ. ಅವಳು ಪಿ ಪಿಗೆ ಫೋನ್ ಮಾಡ್ತಾರೆ, ಲಾಕ್ಸ್ ಅಲ್ಲಿ ತಕೊಳ್ಳಿ, ಇದನ್ನ ಕೇಸ್ನ ಮೂವ್ ಮಾಡಬೇಡಿ, ಇದು ಬೇಲ್ ಕೊಡ್ಸ್ಬೇಡಿ. ಎಲ್ಲರೂ ಲಾಕ್ ಅಲ್ಲ ಸರ್. ಲಾಯರ್ಗಳು ಸುಮಾರು ಜನ ಲಾಯರ್ಗಳು, ಎಲ್ಲ ದುಡ್ಡು ನಂದೇ, ನಂದು ಎರಡು ಕೋಟಿ ಇದೆಯಲ್ಲ, ನೀರ್ ಚೆಲ್ದಂಗೆ ಚೆಲ್ತಾ ಇದ್ದಾರೆ ಸರ್. ಈ ತರ ದುಡ್ಡಲ್ಲಿ ನ್ಯಾಯನ ಉಲ್ಟಾ ಮಾಡಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಸರ್. ನೋಡಿ ಸರ್, ಅವ್ರ ಮನೆಯಲ್ಲಿ ಮನೆಯಲ್ಲಿ ಹೋದಾಗ ನಾಸೀರ್ದು ಐವತ್ತೊಂದು ಲಕ್ಷ, ಸದಾಮು ಎರಡನೇ ಲಾಸ್ಟ್ ಅವನು ಐವತ್ನಾಲ್ಕು ಲಕ್ಷ, ಅಕ್ಬರು ನಾಸೀರ್ ಇಬ್ರು ಕಂಪನಿಗೆ ಹಾಕಿರೋದು ಅರವತ್ತೈದು ಲಕ್ಷ. ಇಷ್ಟಿಗೆ ಸೆಟಲ್ಮೆಂಟ್ ಮಾಡ್ತಾರೆ ಸರ್. ಒಂದು ಕೋಟಿ ಎಂಬತ್ ಎಪ್ಪತ್ತು ಲಕ್ಷಕ್ಕೆ ಒಂದು ಎಂಬತ್ತೊಂಬತ್ತು ನನಗೆ ಕೊಡ್ ಬರ್ಬೇಕು ಸರ್. ಅವರು ನಾನು ಒಂದೇ ಹೇಳಕ್ ಇಚ್ಛೆ ಬೀಳ್ತೀನಿ ಸರ್, ಸಚಿವರು ಅವ್ರ ಗಮನಕ್ಕೆ ಹೋಯ್ತಲ್ಲ ಇದು ಮ್ಯಾಟ್ರು, ಕರ್ಸ್ಬಿಟ್ಟು ಇಬ್ಬರನ್ನ ಅದೇನಿದ್ರೆ ಅದು ಇತ್ಯರ್ಥ ಮಾಡಿದ್ರೆ ನಾನು ಅವರು ಸಚಿವರು ಅಂತ ಇದೆ ಸರ್. ಅವ್ರು ಇವಾಗ ಸಚಿವರಲ್ಲ ಸರ್, ನಾಲಾಯಕ್ ಸರ್ ಅವರು. ಏನಕ್ಕೆ ಸರ್ ಈ ತರ ನಮ್ಗೆ ರೈತರಿಗೆ ಅನ್ಯಾಯ? ಅವ್ನು ಯಾರೋ ಮುಸ್ಲಿಂ ಅಂದ ತಕ್ಷಣ ನಿನ್ನ ನಿನ್ಗ ಅವನಿಗೆ ಏನ್ ಕನೆಕ್ಷನ್ ಇದೆ ಒಳಗಡೆ ಅವ್ರು ಇವಾಗ ಗೊತ್ತಾಗ್ತಾ ಇದೆ. ಎಲ್ಲ ಒಂದ್ ಒಂದ್ಗಡೆ ನೀವೆಲ್ಲ ಒಂದೇ, ಈ ತರ ಫ್ರಾಡ್ ಮಾಡಿ ನೀವು ಸ್ವಲ್ಪ ತಗೊಳ್ಳಿ ನಮ್ಗೆ ಸ್ವಲ್ಪ ಕೊಡಿ ಅನ್ನೋ ಮಟ್ಟಕ್ಕೆ ಇದು ಕಾಣ್ತಾ ಇದೆ ಸರ್ ಇವಾಗ. ಇಲ್ಲ ಅಂದ್ರೆ ಅವರು ಅಷ್ಟು ಕೋಟಿದು ರಾಜಾರೋಷವಾಗಿ ಎತ್ತಾಕ್ತಾರೆ ಅಂದ್ರೆ ಸರ್. ಇನ್ನೊಂದು ಮನೆಗೆ ದುಡ್ಡು ಕೇಳಕ್ ಹೋದ್ರೆ ಕತ್ತಿಗಳು ಕಟಾರುಗಳು ತಗೊಂತಾರೆ ಸರ್ ಹೊಡಿಯಕ್ಕೆ. ಮೂರ್ ಜನ ಅಂತಮ್ಮಂದ್ರು ಒಳ್ಳೆ ಉಗ್ರ ಉಗ್ರವಾದಿಗಳು ಇದ್ದಂಗಿದ್ದಾರೆ, ಕತ್ತಿಗಳು ಎತ್ಕೊಂತಾರೆ. ಒಬ್ಬನ ನನ್ನ ಆಸೀರ್ ಅನ್ನೋನು ಇಷ್ಟು ಉದ್ದ ಕತ್ತಿ ಇಟ್ಕೊಂಡಿದ್ದಾನೆ ಸರ್ ಮನೆಯಲ್ಲಿ. ಏನು ಒಂದು ಹೆಲಿಕಾಪ್ಟರ್ ಸ್ಪೀಡ್ ಅಲ್ಲಿ ಬರ್ತಾನೆ ಸರ್ ಹೊಡಿಯಕ್ಕೆ ಸರ್. ಎಷ್ಟೋ ಜನಕ್ಕೆ ಈ ತರ ಮಾಡಿ, ಸುಮಾರು ಒಂದ್ ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಈ ತರ ಮಾಡಿ ಕತ್ತಿ ಎತ್ಕೊಂಡು ಹೊಡಿಯಕ್ ಹೋದ್ರೆ ಯಾರು ಹೋಗ್ತಾರೆ ಸರ್ ಮನೆ ಹತ್ರ? ಎಲ್ಲ ಇದೇ ಮಾಡಿ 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 ನನ್ನ ಇಡ ಪ್ರಕಾರ ಇಷ್ಟು ಕೋಟಿಗೂ ಪಾಲು ಇವರಿಗೆ ಜಮೀರ್ ಅಹಮದ್ ಅವರಿಗೆ ಹೋಗಿರ್ಬೋದು ಸರ್.
ನೀವು ಯಾವ ಥರ ನಂಬ್ರಿ ಇವ್ರನ್ನ?
ತಮ್ಮಾಗ ಒಂದ್ ಮಾಡಿದ್ದಾರೆ ಸರ್. ಅವರು ಯಾರೋ ಒಬ್ಬರ ಹತ್ರ ಫೋನ್ ಮಾಡ್ತಾರೆ ಸರ್. ಫಸ್ಟ್ ಒಂದು ಟನ್ ಎರಡು ಟನ್ ಕ್ಯಾಶ್ ಕೊಟ್ಟು ತಕೊಂತಾರೆ ಸರ್. ಮತ್ತೆ ಹತ್ತು ಟನ್ ತಕೊಂತಾರೆ ಕ್ಯಾಶ್ ಕೊಟ್ಟು, ನಮ್ಕ ಬೆಳೆಸ್ಕೊಂತಾರೆ.
ಆ ನಾವು ದುಡ್ಡು ಕೊಟ್ಟಿದಾರಲ್ಲ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಹಣ ಪ್ರೀತಿಯಿಂದ ಮಾತಾಡ್ತಾರೆ, ಲೋಡ್ ತರ್ಸ್ಕೊಂತಾರೆ. ದುಡ್ಡು ಅಮೌಂಟ್ ದೊಡ್ಡ ಅಮೌಂಟ್ ಹೋಗ್ತಾ ಹೋಗ್ತಾ ಬೆಳ್ಸ್ಕೊಂಡು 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 ಅವ್ರನ್ನ ನಿರ್ನಾಮ ಮಾಡ್ತಾರೆ. ಬೇಕು ಅಂತ ಇವರು ಜಮೀರ್ ಅಹಮದ್ಗೆ ಇದರಲ್ಲಿ ಪಾಲು ಇದೆ, ಅವ್ರು ರಾಜೀನಾಮೆ ಕೊಡ್ಬೇಕು ಸರ್, ಇದು ಇದು ಇದರಲ್ಲಿ ಇಲ್ಲ ಅಂದ್ರೆ ನಮ್ಗೆ ನ್ಯಾಯ ಕೊಡ್ಸ್ಬಿಟ್ಟು ಅವ್ರನ್ನ ಕಳ್ಸ್ರಿ ಸರ್, ಕಳ್ಸ್ಬಿಟ್ಟು ನಮ್ಮನ್ನು ಕಳ್ಸ್ರಿ, ಕಳ್ಸ್ಬಿಟ್ಟು ನ್ಯಾಯ ಮಾಡ್ಕೊಳ್ಳಿ ಸರ್, ಏನಿದೆ ಅದು ಅವ್ರನ್ನ ಕಳ್ಸ್ರಿ ಸರ್, ನಾವು ಹೋಗ್ತೀವಿ. ಒಂದ್ ಕಡೆ ಕೂತ್ಕೊಂಡು ನ್ಯಾಯ ಮಾಡೋದ್ ಬಿಟ್ಟು ಅವ್ನಿಗೆ ಸಪೋರ್ಟ್ ಮಾಡಿ ನಮ್ ಬೇಕಾಗಿರೋನು ಅಂತೇಳಿ ನೀನ್ ಪೊಲೀಸ್ ಅವ್ರನ್ನ ಪಾಪ ಅವರು ನಿಷ್ಪಕ್ಷವಾಗಿ ತನಿಖೆ ಮಾಡೋ ಅಂತವ್ರನ್ನ ನೀನು ಸಚಿವ ಫೋನ್ ಮಾಡಿದ್ರೆ ಅವ್ರು ಭಯ ಆಗ್ತದೆ ಸರ್. ಅವರು ಪಾಪ ಇವಾಗ ಸರ್ಕಲ್ ಆಗೋ ಪ್ರಮೋಷನ್ ಅಲ್ಲಿ ಇದ್ದಾರೆ ಸರ್, ಅವ್ರಿಗೆ ಭಯ ಆಗ್ಬಿಡ್ತು. ಮತ್ತೆ ನಾನು ಸರ್ ಇವಾಗ ಪ್ರಮೋಷನ್ ಇದೆಯಪ್ಪ, ನಾನೇನು ಮಾಡೋಕ್ಕಾಗಲ್ಲ, ಸಚಿವರಿಂದ ಫೋನ್ ಬರ್ತಾ ಇದೆ, ಗೌರ್ಮೆಂಟ್ ಇದೆ, ನಾನೇನು ಮಾಡೋಕ್ಕಾಗಲ್ಲ, ನಿಸ್ ನಿಸ್ ನಿಸ್ಸಹಾಯಕದಿಂದ ಅವ್ರು ಬಿಟ್ಬಿಡ್ತಾರೆ ಸರ್, ತನಿಖೆನೇ ಮಾಡಲ್ಲ ಸರ್. ಇಲ್ಲ ಅಂದ್ರೆ ದುಡ್ಡು ಬರ ಇದು ಕರ್ನೂಲ್ವರೆಗೂ ಬಂದ್ಬಿಟ್ಟಿತ್ತು ಸರ್ ದುಡ್ಡು, ಕರ್ನೂಲ್ವರೆಗೂ ಐವತ್ತು ಲಕ್ಷ ಕ್ಯಾಶು, ಚೆಕ್ಗಳು ಎಲ್ಲ ಮಾತುಕತೆ ಆಗಿತ್ತು. ಅಷ್ಟೊತ್ತಿಗೆ ಈತನ ಎಂಟ್ರಿ ಆಗ್ತಾನೆ ಸರ್ ಜಮೀರ್ ಅಹಮದ್. ಇದು ಯಾವ ನ್ಯಾಯ ಸರ್? ಇವರು ಇವರು ಮಿನಿಸ್ಟರ್ ಸರ್, ಕರ್ಸ್ಬಿಟ್ಟು ಏನಪ್ಪ ಏನು ನಿಂದೇನ್ ಪ್ರಾಬ್ಲಮ್ ಇವ್ರದ್ದೇನ್ ಪ್ರಾಬ್ಲಮ್ ಕೂರ್ಸ್ಕೊಂಡು ಮಾತಾಡ್ಬೇಕಾಗಿತ್ತಲ್ಲ ಸರ್. ಇವ್ರು ಫೋನ್ ಮಾಡಿ ನನ್ನ ಸಂಬಂಧ ಸಹಾಯ ಮಾಡಿ ಅಂತೇಳಿ ಫೋನಲ್ಲಿ ಹೇಳ್ತಾರಲ್ಲ, ಇದು ಯಾವ ನ್ಯಾಯ ಸರ್? ಅವರು ಇದು ಮಾಡ್ಬೋದಾ? ಒಬ್ಬ ಸಚಿವನಾಗಿ ಈ ತರ ಮೋಸ ಮಾಡೋವ್ರಿಗೆ ಮೋಸ ಮಾಡ್ಬೋದಾ?